ನಮಸ್ಕಾರ ಎಲ್ಲರಿಗೂ, ನಾನು ಹರಿಪ್ರಿಯ ಮಾತಾಡ್ತಾ ಇದ್ದೀನಿ ನೇಚರ್ಸ್ ಪೆನಿಂದ. ಸೊ ನೀವು ಹಿಂದಿನ ವಿಡಿಯೋಗಳಲ್ಲಿ ನೋಡಿದ್ರೆ ಗಾಯತ್ರಿ ಮೇಡಮು ಗಾಯ ಗಿಡ್ಸಿದ್ರಲ್ಲಿ ತಾತನ ದಿಷ್ಟಿನ ಹಾಕಿದ್ದಾರೆ, ತಾತ ಹೆಂಗೆ ಅವ್ರ ಜರ್ನಿ ಸ್ಟಾರ್ಟ್ ಆಯ್ತು ಅಂತ. ಸೊ ಮೂಲ ಕಾರಣ ಈ ಊರು ಮತ್ತೆ ಇಲ್ಲಿನ ದೇವಸ್ಥಾನ, ಇಲ್ಲಿಂದನೇ ತಾತಂದು ಜರ್ನಿ ಸ್ಟಾರ್ಟ್ ಆಗಿದ್ದು. ಸುಮಾರು ಈಗ ನೀವು ನೋಡ್ತಾ ಇರೋ ಮರ 500 ವರ್ಷದ ಹಳೇದು ಅಂತ ಹೇಳ್ತಾರೆ. ಸೊ ತುಂಬಾ ದೊಡ್ಡ ಮರ ಅದು. ಹೆಂಗೆ ಅಂತ ಹೇಳಿದ್ರೆ ನೀವು ಈ ಮರ ನೋಡ್ತಾ ಇದ್ದಾನೆ ನಿಮ್ಗೊಂದು ಅಂದಾಜು ಬರುತ್ತೆ. ಮತ್ತೆ ಕರಡಿಪುರ ಫಿಲಿಂ ಶೂಟಿಂಗು ಈ ಮರ ಇಲ್ಲೇ ಆಗಿರೋದು. ಸೊ ಇದನ್ನ ನೋಡ್ತಾ ಇದ್ರೆ ನಿಮ್ಗೆ ಅನ್ಸುತ್ತೆ ಇಲ್ಲಿ ಒಂದು ವಿಶೇಷ ಒಂದು ಡಿವೈನಿಟಿ ಇದೆ ಅಂತಾನೆ ಹೇಳ್ಬೋದು ಈ ಮರಕ್ಕೆ. ಯಾಕೆ ಅಂತ ಹೇಳಿದ್ರೆ ಈ ಮರದಲ್ಲಿ ರಾತ್ರಿ ಹೊತ್ತು ನಾದಸ್ವರ ಕೇಳಿಸುತ್ತೆ ಅಂತ ಅವಾಗ ನನ್ಗೆ ತಾತ ಹೇಳಿದ ನೆನಪು. ಮತ್ತೆ ಅದ್ರ ಜೊತೆಗೆ ಇಲ್ಲೇ ಪ್ರೇರಣೆ ಆಗಿದ್ದು, ಇಲ್ಲಿ ಒಬ್ಬರು ಋಷಿ ತಪಸ್ ಮಾಡ್ತಾ ಇದ್ರು. ಅದಾದ್ಮೇಲೆ ಅವರು ಹೇಳಿದ ತಾತಂಗೆ ಪ್ರೇರಣೆ ಕೊಟ್ಟು, ಇಲ್ಲ ನೀವು ಇಲ್ಲಿ ದೇವಸ್ಥಾನ ಅಶ್ವತ್ಥನಾರಾಯಣ ದೇವಸ್ಥಾನ ಸ್ಥಾಪನೆ ಮಾಡ್ಬೇಕು ಅಂತ ಹೇಳಿ ಹಂಗಾಗಿ ದೇವಸ್ಥಾನ ಸ್ಥಾಪನೆ ಆಗಿರೋವಂಥದ್ದು. ಸೊ ಇಲ್ಲಿ ಒಂದೊಂದು ಎಲೆಗಳು ಅಂದ್ರೆ ಇಲ್ಲಿ ಹಾಡುನು ಅಂದ್ರೆ ಮೇಕೆನೂ ಸಹ ತಿನ್ನಲ್ಲ, ಅಷ್ಟು ಒಂದು ದೈವಿಕತೆಯನ್ನ ಈ ಮರ ಪಡೆದಿದೆ. ಸೊ ನೀವು ಒಂದ್ಸರಿ ಎಲ್ಲರೂ ದರ್ಶನ ಮಾಡಿ, ಒಂದು ವಿಶೇಷವಾದ ಅದ್ಭುತವಾದಂತ ಮರ. ಇದು ಅಶ್ವತ್ಥ ಕಟ್ಟೆ ಇರೋದ್ರಿಂದನೇ ಈ ಅಶ್ವತ್ಥ ನಾರಾಯಣ ಶ್ರೀದೇವಿ ಭೂದೇವಿ ಸಮೇತ ಅಶ್ವತ್ಥ ನಾರಾಯಣ ಸ್ವಾಮಿ ಪ್ರತಿಷ್ಠಾಪನೆ ಹಾಕಿರೋದು. ಸೊ ಹಂಗಾಗಿ ಇಲ್ಲಿ ಬಹಳ ಚೆನ್ನಾಗಿದೆ. ಇಲ್ಲಿ ನಮಗ್ ಬಂದ್ರೆ ಎಲ್ಲ ಚೈಲ್ಡ್ಹುಡ್ ಮೆಮೊರೀಸ್ ಬಹಳ ಬರುತ್ತೆ. ಯಾಕೆಂದ್ರೆ ಇಲ್ಲೊಂದು 10 ನಿಮಿಷ ಕೂತ್ಕೊಂಡ್ರು ಏನೋ ಒಂದು ಪ್ರಶಾಂತತೆ ಸಿಗುತ್ತೆ, ಏನೋ ಒಂದು ನೆಮ್ಮದಿ ಸಿಗುತ್ತೆ. ನಿಜವಾಗ್ಲೂ ಅದ್ಭುತವಾದಂತ ಅಶ್ವತ್ಥ ವೃಕ್ಷ. ಇಲ್ಲಿ ಪ್ರಚಾರತೆ ಬೆಳೆದಿದ್ದಾದ್ಮೇಲೆ ತಾತಂಗೆ ಅಲ್ಲಿಗೆ ಇಲ್ಲಿ ತುಂಬಾ ಜನ ತುಂಬಾ ಪ್ರೀತಿ. ಇವಾಗ್ಲೂ ನಮಗ್ ಬಂದ್ರೆ ಒಂದು ಬಹಳ ಪ್ರೀತಿಯನ್ನ ತೋರಿಸಿದಂತ ಜಾಗ ಇದು ಅಂತ ಹೇಳ್ಬೋದು. ಈ ಊರಿನ ಜನದ ಒಗ್ಗಟ್ಟು, ಅವ್ರು ತೋರ್ಸೋಂತ ಕಾಳಜಿ, ಪ್ರೀತಿ, ನಮಗೆ ಅವ್ರ ಪ್ರೀತಿ ಮುಂದೆ ನಾವೇನು ಮಾತಾಡಕ್ಕೆ ಆಗಲ್ಲ, ಅಷ್ಟು ನಮಗೆ ಪ್ರೀತಿ ಏನ ಕೊಡ್ತಾರೆ. ಸೊ ತಾತಂದು 40 ವರ್ಷ ಆದ್ಮೇಲೆ ಅವ್ರ ವೈವಾಹಿಕ ಜೀವನಕ್ಕೆ ಕಾಲಿಡೋದು. ಅಂದ್ರೆ ಈ ದೇವಸ್ಥಾನ ಪ್ರತಿಷ್ಠಾಪನೆ ಎಲ್ಲ ಮುಗಿದಾದ್ಮೇಲೆ ಅವರು ಮದ್ವೆ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಶ್ರೀನಿವಾಸ್ ಪಂಡಿತ್ರು ಅವ್ರ ಜರ್ನಿ ಹೆಂಗೆ ಅಂದ್ರೆ, ಅವ್ರ ಆಯುರ್ವೇದ ಪ್ರಾಕ್ಟೀಸ್ ಆದ್ಮೇಲೆ ಅದು ಮುಗಿದಾದ್ಮೇಲೆ ಇಲ್ಲೊಬ್ರಿಗೆ ಬೆನ್ನುಪಳ್ಳಿ ಅನ್ನೋ ಒಂದು ಕಾಯಿಲೆ ಬರುತ್ತೆ. ಆ ಕಾಯಿಲೆ ವಾಸಿ ಮಾಡೋದಕ್ಕೋಸ್ಕರ ಈ ಊರಿಗೆ ಬರ್ತಾರೆ. ಈ ಊರಿಗೆ ಬಂದು ಇಲ್ಲಿ ಜನಗಳ ಸಂಪರ್ಕ ಬೆಳೆದು ಇಲ್ಲಿ ಒಬ್ರಿಗೊಬ್ರಿಗೆ ಅವರ ಪ್ರಚಾರತೆ ಬೆಳೆದು ಅದಾದ್ಮೇಲೆ ಇಲ್ಲಿ ಪ್ರೇರಣೆ ಆಗಿ ಈ ದೇವಸ್ಥಾನ ಸ್ಟಾರ್ಟ್ ಆಗುತ್ತೆ. ಈ ದೇವಸ್ಥಾನ ಅಂದ್ರೆ ಅದ್ಭುತವಾದಂತ ಒಂದು ದೇವಸ್ಥಾನ ಅಂತಾನೆ ಹೇಳ್ಬೋದು. ಸೊ ಇದಿರೋದು ಕೋಡಿರಾಂಪುರ, ಮಧುಗಿರಿ ಹತ್ರ ಕೋಡಿರಾಮ್. ಸೊ ಇವರುಗಳ ಪ್ರೀತಿಗೆ ಒಂದು ನಿದರ್ಶನ ಅಂದ್ರೆ ನನ್ನ ದೊಡ್ಡ ಮಗಳು ಭೂಮಿಕಾದು ಮತ್ತೆ ಭರತ್ ಅಂತ ಅತ್ತೆ ಮಗಂದು, ಮಾವನ್ ಮಗಂದು, ಅವ್ರಿಬ್ರದ್ದು ನಾಮಕರಣ ಆಗಿದ್ದಿಲ್ಲ. ಅಂದ್ರೆ ಊರವರೇ ಎಲ್ಲರೂ ಸೇರ್ಕೊಂಡು ಮಾಡಿದ್ದು. ಅಷ್ಟು ಪ್ರೀತಿ ತೋರಿಸ್ತಾರೆ. ಸೊ ಅವರ ಅವ್ರಿಗೆಲ್ಲರಿಗೂ ನಾವು ಯಾವಾಗಲೂ ಕೃತಜ್ಞತೆ ಆಗಿರೋಣ. ಈ ದೇವಸ್ಥಾನ ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ ಕೇಳ್ಕೊತೀವಿ. Thank you.
ನಮಸ್ಕಾರ ಎಲ್ಲರಿಗೂ, ನಾನು ನೇಚರ್ಸ್ ವೆಲ್ಲಿಂದ ಹರಿಪ್ರಿಯಾ ಮಾತಾಡ್ತಿದ್ದೀನಿ. ಸೊ ಈಗ ನೀವು ನೋಡ್ತಾ ಇರೋಂಥ ದೃಶ್ಯಾವಳಿಗಳೇನಂತ ಹೇಳಿದ್ರೆ, ತುಮಕೂರು ಹತ್ರ ಇರೋ ಒಂದು ಹಳಿಲ್ಘಟ್ಟದಲ್ಲಿ ಆಶ್ರಮದಲ್ಲಿ ನಾವು ಪ್ಲಾಂಟೇಶನ್ ಮಾಡಬೇಕು ಅಂತ ತೀರ್ಮಾನ ತಗೊಂಡು ವೃಕ್ಷ ಉದ್ಯಾನದಲ್ಲಿ ಗಿಡಗಳನ್ನ ತಗೊಂಡು ಅಲ್ಲಿ ಹೋಗಿ ಪ್ಲಾಂಟೇಶನ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಪಾಪ ಅಲ್ಲಿ 22 ವರ್ಷದಿಂದ ಒಬ್ಬ ಗುರುಗಳಿದ್ದಾರೆ. ಅವರು ಮೌನ ಆಚರಣೆಯಲ್ಲಿ ಅವರು ತಪಸ್ಸನ್ನು ಆಚರಿಸ್ತಾರೆ. ಅವರು ನಮಗೆ ಸಹ ತುಂಬ ಸಹಕಾರವನ್ನು ನೀಡಿದ್ರು. ಅದ್ರ ಜೊತೆಗೆ ಫ್ಯೂಚರ್ಸ್ ಡಾಕ್ಟರ್ಸ್, ಇಲ್ಲಿ ಏನು ಹುಡುಗರು ಎಲ್ಲ ನೋಡ್ತಾ ಇದ್ದೀರಲ್ಲ, ಅವರೆಲ್ಲನೂ ಫ್ಯೂಚರ್ಸ್ ಡಾಕ್ಟರ್ಸು. ಸೊ ಅವರೆಲ್ಲರ ಸಹಾಯದಿಂದ ನಾವು ಒಂದು 52, 58 ಗಿಡಗಳನ್ನ ನೆಟ್ಟಿ ಬಂದ್ವಿ. ಏನಂತ ಹೇಳಿದ್ರೆ, ನಮಗೆ ಪ್ರಕೃತಿ ಎಷ್ಟು ಅವಶ್ಯಕತೆ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಒಂದು ಪ್ರಾಣಿಗಳಿಗೂ ಅನುಕೂಲ ಆಗುತ್ತೆ, ಮನುಷ್ಯರಿಗೂ ಅನುಕೂಲ ಆಗುತ್ತೆ, ಎಲ್ಲರಿಗೂ ಸಹ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಕಾಡು ಒಂದು ಬೆಳ್ದಂಗೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ತೀರ್ಮಾನ ತಗೊಂಡ್ವಿ. ನೇಚರ್ಸ್ ವೈನಿಂದ ತಗೊಳ್ಳೋದು ಅಥವಾ ಗಿಡ ಇಳಿಸೋದು ಅದೆಲ್ಲ ಏನಂತ ಹೇಳಿದ್ರೆ, ನಾವು ಪ್ಲಾಂಟೇಶನ್ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು, ಸೊ ನೇಚರ್ಸ್ ವೈನ್ ಕಡೆಯಿಂದ ಪ್ಲಾಂಟೇಶನ್ ಮಾಡಬೇಕು ಅಂತ ತೀರ್ಮಾನ ತಗೊಂಡು ಪ್ಲೇಸ್ನ ನಾವು ಸುಮಾರು ಹುಡುಕಿದ್ವಿ. ರೋಡ್ ಸೈಡ್ ಹಾಕೋದ ಅಥವಾ ಕಾಡಲ್ಲಿ ಹಾಕೋದ. ಕೆಲವೊಂದು ಕಾಡುಗಳಲ್ಲಿ ರೆಸ್ಟ್ರಿಕ್ಷನ್ನು, ಸೊ ಪರ್ಮಿಷನ್ ಸಿಗಲಿಲ್ಲ. ಹಾಗಾಗಿ ನಮಗೆ ಭಗವಂತನ ದಯೆಯಿಂದ ಒಂದು ಅತ್ಯದ್ಭುತವಾದಂಥ ಒಂದು ಸ್ಥಳ ಸಿಕ್ತು. ಸೊ ಆ ಸ್ಥಳದಲ್ಲಿ ಏನಂದರೆ ಪ್ಲಾಂಟೇಶನ್ ಮಾಡೋದ್ರ ಜೊತೆಗೆ ಅವರು ಅದನ್ನು ನೋಡ್ಕೋತಾರೆ ಅನ್ನೋದೊಂದು ಭಾಳ ಖುಷಿ ಆಯಿತು. ಯಾಕೆಂದರೆ ಗಿಡ ಹಾಕಿ ಬಂದ್ಬಿಟ್ಟು ಅದು ಒಣಗೋಗುತ್ತೋ ಅಥವಾ ಏನಾಗುತ್ತೆ ಅನ್ನೋದು ನಮಗೆ ಗೊತ್ತಿರಲ್ಲ. ಹಾಗಾಗಿ ಪೋಷಣೆ ಮಾಡೋದು ಒಂದು ತುಂಬ ಅಗತ್ಯ. ಹಾಗಾಗಿ ನಾವು ಆ ಜಾಗವನ್ನು ನಮಗೆ ಸಿಕ್ತು, ಭಗವಂತನ ದಯೆಯಿಂದ ಆ ಜಾಗ ನಮಗೆ ಸಿಕ್ತು. ಸೊ ಒಬ್ಬರು ಗುರುಗಳಿದ್ದಾರೆ, ಅವ್ರು ಏನಂತ ಹೇಳಿದ್ರೆ 22 ವರ್ಷದಿಂದನೂ ಮೌನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಆ ಮೌನಾಚರಣೆ ನಮಗೆ ತುಂಬ ಒಂಥರ ಉತ್ಸಾಹ ಮತ್ತು ಕ್ಯೂರಿಯಾಸಿಟಿಯನ್ನು ನಮಗೆ ಕ್ರಿಯೇಟ್ ಮಾಡ್ತು. ಹೇಗೆ ಸಾಧ್ಯ ಏನು ಅಂತ ಅಲ್ಲಿ ಹೋದ್ಮೇಲೆ ನಮಗೆ ಅಷ್ಟು ಅರ್ಥಪೂರ್ಣವಾಗಿ ಅವರು ವಿವರಿಸಿದ್ರು ಅಥವಾ ಅವರು ಎಲ್ಲದನ್ನು ಬರೆದು ತೋರಿಸ್ತಾರೆ. ಸೊ ಹಾಗಾಯಿತು. ಅದ್ರ ಜೊತೆಗೆ ನಮಗೆ ಗಿಡಗಳನ್ನ ನೆಡೋದಕ್ಕೆ ಫ್ಯೂಚರ್ಸ್ ಡಾಕ್ಟರ್ಸ್ ನಮಗೆ ತುಂಬ ಹೆಲ್ಪ್ ಮಾಡಿದ್ರು ಆ ಹುಡುಗರೆಲ್ಲ ಪಾಪ. ಯಾಕೆಂದರೆ ಅದು ಬೆಟ್ಟ ಗುಡ್ಡಗಳೇ, ಕಲ್ಲನ್ನು ಅಗ್ದು ಅಲ್ಲಿ ತೋಡಿ ಆ ಗಿಡಗಳನ್ನ ನೆಟ್ಟು, ಸೊ ಆ ಥರ ಮಾಡಿ ಒಂದು 58 ಗಿಡಗಳನ್ನ ಮೆಡಿಸಿನ್ ಪ್ಲ್ಯಾಂಟ್ಸು ಎಲ್ಲ ಥರದ ಸಸ್ಯಗಳನ್ನ ನಾವು ಅಲ್ಲಿ ಪ್ಲಾಂಟೇಶನ್ ಮಾಡಿಬಿಟ್ಟು ಬಂದ್ವಿ. ಇದೆಲ್ಲದಕ್ಕೂ ಮೂಲ ಕಾರಣ ನಮಗೆ ಹುರುಪಾಗಲಿ ಉತ್ಸಾಹ ಆಗಲಿ ಸಿಗೋದಕ್ಕೆ ಮೇನ್ ಗಾಯತ್ರಿ ಮೇಡಮು ಕಾರಣ. ಅದ್ರ ಜೊತೆಗೆ ನೇಚರ್ಸ್ ವೈನ್ ಕಸ್ಟಮರ್ಸ್ ಏನಿದ್ದೀರಾ, ಸೊ ನೀವೆಲ್ಲರೂ ನಮ್ಮ ಹತ್ರ ಪ್ರಾಡಕ್ಟ್ ತೊಗೊಳೋದ್ರಿಂದ ಇಂಡೈರೆಕ್ಟಾಗಿ ನಿಮ್ಮ ಒಂದು ಸಹಾಯನೂ ಇದರಲ್ಲಿ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ಎಲ್ಲರಿಗೂ ನಾವು ಚಿರಋಣಿಯಾಗಿದ್ದೀವಿ. ಬನ್ನಿ, ಕಾಡನ್ನು ಉಳಿಸೋಣ, ನಾಡನ್ನು ಬೆಳೆಸೋಣ. Thank you, thank you very much.
Welcome to GAYU'S GLITZ. ನಾನು ನಿಮಗೆ welcome ಮಾಡಲಿಕ್ಕೆ ಆಗಲೇ ಇಲ್ಲ, because ದಿಢೀರಂತ ವಿಡಿಯೋ ಸ್ಟಾರ್ಟ್ ಮಾಡೇ ಬಿಟ್ಟೆ. ಹರಿಪ್ರಿಯ ಅವರ ಸೇವೆ ಒಂದು ನಿಟ್ಟಿನಲ್ಲಲ್ಲ, ಎಲ್ಲೆಲ್ಲಿ ಸಾಧ್ಯ ಅಲ್ಲಲ್ಲಿ ಅವರು ತಮ್ಮ ಸೇವೆಯನ್ನು ಸಲ್ಲಿಸೋ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಅದೇ ರೀತಿ ಸಸಿಗಳನ್ನು, ಅಂದರೆ ನೂರಾರು ಸಸಿಗಳನ್ನು ನೆಡಬೇಕು, ನೇಚರ್ಸ್ ವೇನಿಂದ ಬಂದಿರೋ ಹಣದಲ್ಲಿ ಈ ರೀತಿ ಒಂದು ಸೇವೆ ಮಾಡಬೇಕು ಅಂತ ಅವ್ರು ಮಾಡ್ತಾ ಇದ್ದಾರೆ. ಅದರ ಈ ತುಣುಕುಗಳನ್ನು ನೀವು ನೋಡಿ, ಈ vlog ಕಂಪ್ಲೀಟಾಗಿ ನೋಡಿ. ನೋಡಿದ್ಮೇಲೆ ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ.
ಹಲೋ ಗೈಸ್, ನನ್ನ ಹೆಸರು ಪವನ್ ಕುಮಾರ್ ಅಂತ. ನಾವಿಲ್ಲಿ ನೇಚರ್ಸ್ ವೈನ್ ಪ್ಲಾಂಟೇಶನ್ಗೆ ಬಂದಿದ್ವಿ. ಒಂದಷ್ಟು ಆಯುರ್ವೇದಿಕ್ ಗಿಡಮೂಲಿಕೆಗಳನ್ನ ಪ್ಲಾಂಟ್ ಮಾಡಿಬಿಟ್ಟು ಬಿಸಿಲಲ್ಲೆಲ್ಲ ನನ್ನ ಫೇಸು ಟ್ಯಾನ್ ಆಗಿತ್ತು. So I use Nature's Vein face wash. So ಈಗ I can feel that freshness. ನನ್ನ ಫೇಸ್ ಫುಲ್ ಸೂದಿಂಗ್ ಅಂತ ಅನ್ನಿಸ್ತಿದೆ. So I am free of all the debris that I collected in my face. So I recommend Nature's Vein. Thank you.
ನಾವು ರೈತರು ಹೊಲ ಗದ್ದೆಲೆಲ್ಲ ಓಡಾಡಿ ಹಿಂಡಿಯಲ್ಲಿ ರಕ್ತ ಸಖತ್ ರಕ್ತ ಬರ್ತಿತ್ತು. ಈ ಔಷಧಿ ಸವರಿದ ಮೇಲೆ ಕಮ್ಮಿ ಆಯಿತು.
ಪ್ರತಿನಿತ್ಯ ಈ ನಾಭಿ ತೈಲವನ್ನು ಬಳಸಿ ಇದರ ಪ್ರಯೋಜನಗಳನ್ನು ಪಡೆಯಿರಿ. ಇದನ್ನು ಬಳಸುವ ವಿಧಾನ: ರಾತ್ರಿ ಊಟ ಆದ ನಂತರ ಮಲಗುವ ಮುನ್ನ 1ರಿಂದ 2 ತೊಟ್ಟು ಹೊಕ್ಕಳಕ್ಕೆ ಹಾಕಿ ಮೈಲ್ಡ್ ಮಸಾಜ್ ಮಾಡಬೇಕು.
ನೀವು ಇದನ್ನ ಪ್ರತಿದಿನ ಯೂಸ್ ಮಾಡಿ.
ಮಂಡಿ ನೋವು ಈ ಔಷಧಿ ಹಚ್ಕೊಂಡ್ಮೇಲೆ ಆರಾಮಾಗಿ ಹೊಲ್ತಕ್ಕೂ ಮಂತಕ್ಕೂ ತಿರ್ಗಾಡ್ಕೊಂಡು.
ಲಕ್ಷ್ಮಿ, ನಾನು ಖೋಖೋ ಪ್ಲೇಯರ್, ಹಂಗಾಗಿ 3 ಅವರ್ಸು ಪ್ಲೇ ಗ್ರೌಂಡಲ್ಲಿ ಇರ್ತೀನಿ. ಅದಕ್ಕೆ ನನ್ನ ಫೇಸ್ ತುಂಬ ಟ್ಯಾನ್ ಆಗಿತ್ತು. ಇವಾಗ ನಾನು ನೇಚರ್ಸ್ ವೇನ್ ಅವರ ಡಿಟಾನ್ ಪೌಡರನ್ನು ಯೂಸ್ ಮಾಡ್ತಿದ್ದೀನಿ. ಇವಾಗ ಒಂದು ಸ್ವಲ್ಪ ಕಡಿಮೆ ಆಗಿದೆ.
Hi, I am Hamsa. ನಾನು ಫಸ್ಟ್ ಇಯರ್ MBA study ಮಾಡ್ತಾ ಇದ್ದೀನಿ. ನಂಗೆ ತುಂಬ ಆ್ಯಕ್ನಿ ಪ್ರಾಬ್ಲಮ್ ಇತ್ತು. ನಾನು ನೇಚರ್ಸ್ ವೈನ್ ಅವರ ಆ್ಯಕ್ನಿ ಪೌಡರ್ ಯೂಸ್ ಮಾಡಿದಾಗಿಂದ ನನ್ನ ಫೇಸ್ ಸ್ವಲ್ಪ ಗ್ಲೋ ಬಂದಿದೆ, ಆ್ಯಕ್ನಿ ಕ್ಲಿಯರ್ ಆಗಿದೆ. ನೀವು ಯೂಸ್ ಮಾಡಿ ನೋಡಿ.
Small review about the product.
Product ನಾವು ತುಂಬ ವರ್ಷ ಆಯಿತು ಯೂಸ್ ಮಾಡ್ತಿದ್ದು. ಅಭಿಜ್ಞಾ ಪ್ರಾಡಕ್ಟ್ ಯೂಸ್ ಮಾಡ್ತೀವಿ, ಪೇನ್ ಆಯಿಲ್ ಯೂಸ್ ಮಾಡ್ತೀವಿ. ಆಮೇಲೆ ನೆಕ್ಸ್ಟ್ ಎಲ್ಲ ಆಲ್ಮೋಸ್ಟ್ ಹರಿಪ್ರಿಯಾ ಮೇಡಮ್ದು ಎಲ್ಲ ಪ್ರಾಡಕ್ಟು ಯೂಸ್ ಮಾಡ್ತೀವಿ. ಮಗಳಿಗೂ ಯೂಸ್ ಮಾಡಿಸ್ತಾ ಇದ್ದೀವಿ.
ಹ್ಞೂ.
ಹೇರ್ ಕಲರ್ದು ಅದು ಆಯಿಲ್ ಅದೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಒಂದು 3-4 ಇಯರ್ಸ್ ಆಯಿತು.
ಪಾರ್ಲರ್ಗೆ ಹೋಗೋದೇ ಕಡಿಮೆ ಆಗ್ಬಿಟ್ಟಿದೆ ಈಗ.
ಹೌದು.
ಪಾರ್ಲರ್ನವರೇ ಕೇಳ್ತಾ ಇದಾರೆ ನಮ್ಗ.
ಏನು ಹಚ್ಕೋತಾ ಇದ್ದೀರಾ ಅಂತಂದು ಹೇಳಿ ತುಂಬ ಚೆನ್ನಾಗಿ ಬರ್ತಾ ಇದೆ.
Thank. ಪರ್ಫ್ಯೂಮ್ನ ಸ್ಮೆಲ್ ಮಾಡಿದ್ರಲ್ಲ, ಯಾವ ಥರ ಅನಿಸ್ತು ಫೀಲು?
ಚೆನ್ನಾಗಿ ಅನ್ನಿಸ್ತು. ನಾನು ಮೂರು ತಗೊಂಡಿದ್ದೀನಿ.
ಹಾಂ,
ಅದು ನನಗೆ ಸ್ಮೆಲ್ಲು ಮೂರನ್ನು ಚೆನ್ನಾಗಿದೆ.
Thank you ma'am. ಹೇಳಿ ಮ್ಯಾಮ್.
ನಾನು ಆಕ್ಚುಲಿ ನನ್ನ ಹೆಸರು ಶ್ರೀದೇವಿ. ನಾನು ಹರಿಪ್ರಿಯಾ ಅವ್ರದ್ದು ತುಂಬಾ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಅದು ತುಂಬಾ ಬೆಸ್ಟ್ ಬೆಸ್ಟ್ ಇದೆ. ನನಗೆ ತುಂಬಾ ಎಕ್ಸ್ಟ್ರಾಡನರಿ ಮ್ಯಾಜಿಕ್ ಮಾಡಿದ್ದು ರೋಸ್ಮೆರಿ ಆಯಿಲ್ ತುಂಬಾ ಚೆನ್ನಾಗಿದೆ. ಆಕ್ಚುಲಿ ನನ್ಗೆ ಇಲ್ಲೆಲ್ಲ ಬಾಲ್ಡಿನೆಸ್ ಕ್ರಿಯೇಟ್ ಆಗಿತ್ತು. ನಾನು ಫೋಟೋ ತೆಗ್ದಿಲ್ಲ ಯೂಶಲಿ.
ಹ್ಞೂ,
ಸಡನ್ ಆಗಿ ಯಾರೋ ನಾನು ರ್ಯಾಪಿಡ್ ರಶ್ಮಿ ಅವರ ಪಾಡ್ಕಾಸ್ಟ್ ನೋಡ್ಬೇಕಾದ್ರೆ ರೋಸ್ಮೆರಿ ಆಯಿಲ್ ಒಂದೇ ಹೇರ್ ಗ್ರೋತ್ ಮಾಡುತ್ತೆ, ಇನ್ಯಾವುದು ಪ್ರಪಂಚದಲ್ಲಿ ಮಾಡಲ್ಲ ಅಂತ ಹೇಳಿದ್ರು. ನಾನು ಮೇಡಮ್ಗೆ ಹೇಳಿದೆ, ಅವ್ರು ಕಳ್ಸಿದ್ರು. ಆಲ್ಮೋಸ್ಟ್ 2 ಮಂತ್ಸ್ ಇಂದ ಮಾಡ್ತಾ ಇದ್ದೀನಿ. ಸೀರಿಯಸ್ಲಿ 4ರಿಂದ 5 ಕೂದಲು ಒಂದ್ಸಲಿ ಕೂಮ್ ಮಾಡಿದ್ರೆ ಅಷ್ಟೇ ನಂದು ಡ್ರಾಪ್ ಆಗುತ್ತೆ. ತುಂಬಾ ಚೆನ್ನಾಗಿದೆ. Thank you.
Haripriya ಅವ್ರದ್ದು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ. ಹೆಚ್ಚು ಕಮ್ಮಿ ಒಂದು 3 ಇಯರ್ಸಿಂದ ಯೂಸ್ ಮಾಡ್ತೀವಿ.
thank you.
2950 ರೂಪಾಯಿ ಈ ಸೀರೆಗೆ. ನೋಡ್ಬೋದು ಇದರದ್ದು ಸೆರಗು ಎಷ್ಟು ಗ್ರ್ಯಾಂಡ್ ಆಗಿದೆ, ರಿಚ್ ಇದೆ, ಪಲ್ಲು ರಿಚ್ ಇದೆ. ಇದು ಬಾಂಧನಿ ಸೀರೆ ಮೊಡಾಲ್ ಸಿಲ್ಕಲ್ಲಿ. ಇನ್ನು ಎರಡು ಕಲರ್ ಇದೆ, ತೋರಿಸ್ತೀನಿ. ನನಗೆ ಇಷ್ಟ ಆಗಿದ್ದ ಕಲರ್ ಹೇಳ್ತೀನಿ ನಾನು. ಇದು ಪಿಂಕ್. ನನ್ನ ಹತ್ರ ಬಾಂಧನಿ ಪಿಂಕ್ ಇದೆ, ಸುಜಾತ ಅಂತ ತೊಗೊಂಡಿದ್ದು. ಬಟ್ ಇದು modal silk. Modal silk full crush ಆಗಿ ಬರುತ್ತೆ. ಅದನ್ನ ಇವರು ಐರನ್ ಮಾಡಿಸ್ತಾರೆ, ಮಾಡಿಸ್ಬಿಟ್ಟು ನಮಗೆ ತಲುಪಿಸೋದು ಸಬ್ಸ್ಕ್ರೈಬರ್ಸ್ಗೆ. ನನ್ನ ಫೇವ್ರೆಟ್ ಅನಿಸ್ತು ಇದು, ತುಂಬ ಚೆನ್ನಾಗಿದೆ. ಆ ಬಾರ್ಡರ್ ಆಗಲಿ ಕಲರ್ ಆಗಲಿ ನೋಡಿ ಏನು ಸಖತ್ತಾಗಿದೆ ಅಲ್ಲ, ಭಾಳ ಚೆನ್ನಾಗಿ ಅನಿಸ್ತು. ಬಟ್ ಆದರೂ ನನಗಿಷ್ಟ ಆಗಿದ್ದು ಈ ಆರೆಂಜ್ ಕಲರ್, ಹಾಗಾಗಿ ನಾನು ಇದನ್ನು ತಗೊಂಡೆ. ಸೊ ನನ್ನ ಫ್ರೆಂಡ್ಸಿಗೂ ಕೂಡ ಇವಾಗ ಕಳಿಸ್ಕೊಡ್ಬೇಕು, ಬಾಂಧನಿ ಬೇಕು ಅಂತ ಹೇಳಿದ್ರಲ್ಲ, ಅವ್ರಿಗೆ ಕಳಿಸ್ಕೊಡ್ತೀನಿ. ಇದಿಷ್ಟು ಮೊಡಾಲ್ ಸಿಲ್ಕ್. ನಿಮಗೆ ಬೇಕಾದರೆ ಸುಜಾತ ನಂಬರ್ ಕೊಟ್ಟಿರ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಕೆಲವೊಂದು ಕಲರ್ಸ್ನು ಕೂಡ ಈ ವಿಡಿಯೋ ಅಟ್ಯಾಚ್ ಮಾಡ್ತೀನಿ ನೋಡಿ. Thank you. ಅಷ್ಟೇ ಅಲ್ಲದೆ ಇಷ್ಟೆಲ್ಲ ಸೀರೆ ತೋರಿಸುವಾಗ ನಮ್ಮ ಕಾಟನ್ ಸೀರೆನ ಮರೆಯೋಕ್ಕಾಗತ್ತಾ? ನೋಡಿ, ಬ್ಯೂಟಿಫುಲ್ ಕಾಟನ್ ಸೀರೆ ಇದು, ಸಂಗೀತನ್ ಕಾಟನ್ ಸೀರೆ. ಹೌದು, ಮೊನ್ನೆ ನನಗೆ ಟ್ರೈನ್ ಹತ್ರ ಸಿಕ್ಕಿದ್ರಲ್ವಾ, ಹೊಸ ವೆರೈಟಿ ಬಂದಿದೆ ಮ್ಯಾಮ್ ಕಾಟನ್ ಸೀರೆ, ನೀವು ಇಷ್ಟಪಡ್ತೀರಾ ನೋಡಿ ಅಂತೇಳಿ ಕಳ್ಸಿದ್ರು. ಇದೇನು ಗೊತ್ತಾ, ಈ ಸೀರೆ ನನಗೆ ಒಂಥರ ಹಳೆ ನೆನಪುಗಳನ್ನ ಚೆರಿಶ್ ಮಾಡ್ದಂಗಾಯ್ತು. ಅಮ್ಮನ ಹತ್ರ ಈ ಥರ ಸೀರೆಗಳು ಸುಮಾರಿತ್ತು, ಬ್ಲ್ಯಾಕ್ ಇತ್ತು, ಮರೂನ್ ಇತ್ತು. ಇದೇ ಸೇಮ್ ಡಿಸೈನ್ಸು ಅಥವಾ ಸೇಮ್ ಬಾರ್ಡರ್ ಸೀರೆ, pure ಕಾಟನ್ ಸೀರೆ, ಸಂಗೀತನ ಸೀರೆಗಳು. ಸೊ ನಿಮಗೆ ಈ ಕಾಟನ್ ಸೀರೆಗಳು ಬೇಕಾದ್ರೆ ಸಂಗೀತನ ಕಾಂಟ್ಯಾಕ್ಟ್ ಮಾಡಿ. ಇದ್ರಲ್ಲಿ ಡಿಫ್ರೆಂಟ್ ಕಲರ್ಸು, ವೆರೈಟೀಸು, ಬಾರ್ಡರ್ಸ್ ಇದೆ. ಬಹುಶಃ ಸ್ಟೇಟಸ್ಗೆ ವಾಟ್ಸಪ್ಗೆ ಹಾಕ್ತಾನೆ ಇದ್ದಾರೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಂಬರ್ ಕೂಡ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ದೀಪಾವಳಿಗೆ ರಿಟರ್ನ್ ಗಿಫ್ಟ್ಸ್ ಬೇಕು ಅಥವಾ ಸೀರೆ, ಬ್ಲೌಸು ಏನು ತಗೋಬೇಕು, ಎಲ್ಲದಕ್ಕೂ GAYU'S GLITZ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಎಲ್ಲ ವಸ್ತುಗಳು ಸಿಗುತ್ತೆ. ಸೊ ನಾನಿಲ್ಲಿ ಸುಜಾತ ಅವ್ರದ್ದು, ಸಂಗೀತ ಅವ್ರದ್ದು ನಂಬರೆಲ್ಲ ಕೊಟ್ಟಿರ್ತೀನಿ, ಹರಿಪ್ರಿಯ ಅವ್ರ ನಂಬರ್ ಕೊಟ್ಟಿರ್ತೀನಿ. ಕೇಳಿದ್ರಲ್ಲ, ಹರಿಪ್ರಿಯ ಅವರ ರಿವ್ಯೂ ಕೇಳಿದ್ರಿ, ಎಷ್ಟು ಚೆನ್ನಾಗಿ ಒಳ್ಳೆ ಒಳ್ಳೆ ರಿವ್ಯೂ ಕೊಡ್ತಾ ಇದ್ದಾರೆ ಜನ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಸ್ಪಂದನೆ ಜಾಸ್ತಿ ಇರುತ್ತೆ ಅವರಲ್ಲಿ.
ಸೊ ಯಾರದೇ ಪ್ರಾಡಕ್ಟ್ಸ್ ಬೇಕಾಗಿದ್ರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ, ನಾನು ಇಲ್ಲೂ ಕೂಡ ನಂಬರ್ ಕೊಟ್ಟಿರ್ತೀನಿ. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಏನು ಪ್ರಾಬ್ಲಮ್ ಅಂತ ಡಿಸ್ಕಸ್ ಮಾಡಿ ಅದಕ್ಕೆ ಬೇಕಾದ ಸೊಲ್ಯೂಷನ್ ಪಡ್ಕೊಳ್ಳಿ. ಅಷ್ಟೇ ಅಲ್ಲದೆ ಸೀರೆ ಬೇಕಾದರೆ ಸುಜಾತ, ಸಂಗೀತ ಯಾರನ್ನಾದರೂ ಕಾಂಟ್ಯಾಕ್ಟ್ ಮಾಡಿ. ಇದೆಲ್ಲ ವಸ್ತುಗಳಿಗೂ ಆ ನಂಬರ್ ಕೊಟ್ಟಿರ್ತೀನಲ್ಲ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಹಬ್ಬ ಹತ್ರ ಬಂತು, ಹಾಗಾಗಿ ಅವಸರಕ್ಕೆ ನಿಮ್ಗೆ ಇದೆಲ್ಲ ತೋರಿಸ್ತಾ ಇದ್ದೀನಿ. ಕಾರಣ ನಿಮಗೇನಾರು ಅವಶ್ಯಕತೆ ಇತ್ತೇನೋ, ಸ್ವಲ್ಪ ತಡವಾಯ್ತಲ್ಲ ಅಂತ ಅನಿಸ್ತಾ ಇದೆ. ಸಂಗೀತನ ಹತ್ರ ನಾನು ತರಿಸ್ಕೊಂಡೆ ಸುಮಾರು ದಿನ ಆಯಿತು, ನನಗೆ ರಿಟರ್ನ್ ಗಿಫ್ಟ್ ಬೇಕಿತ್ತು. ಸೊ ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ಬ್ಲೌಸ್ ನಂಗೆ ತುಂಬ ಇಷ್ಟ ಆಯಿತು. ಕಲಂಕಾರಿ original ತೊಗೊಂಡಾಗ ಕಲರ್ ಫೇಡ್ ಆಗಿಬಿಡುತ್ತೇನೋ ಅಂತ ಅನಿಸ್ತಾ ಇರುತ್ತೆ, ಬಟ್ ಈ ಬಟ್ಟೆಯಲ್ಲಿ ಕಲರ್ ಫೇಡ್ ಆಗಲ್ಲ. ಯಾವ ಸೀರೆಗೆ ಬೇಕಾದರೂ ನಾವು ಇದನ್ನು ಹಾಕೋಬೋದು. ತುಂಬ ಬ್ಯೂಟಿಫುಲ್ ಆಗಿದೆ. ಹಾಗೆ ಈ vlog ಹೇಗೆ ಅನಿಸ್ತು ಅಂತಲೂ ಹೇಳೋದನ್ನು ಮರಿಬೇಡಿ ಆಯಿತಾ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. Thank you. ಸಂಗೀತನ್ ಕಳಿಸಿರುವಂಥ ಅವಸರಕ್ಕೆ ತೆಗೆದಂಥ ಒಂದು ವಿಡಿಯೋ ಇದೆ, ಅದನ್ನು ಹಾಕ್ಬಿಡ್ತೀನಿ, ಮತ್ತೊಂದ್ಸರಿ ಡೀಟೇಲಾಗಿ ತೋರಿಸ್ತೀನಿ. ಇದು ಬುಟ್ಟಿಗಳು ನಮ್ಗೆ ಈಗ ಹಬ್ಬಗಳಲ್ಲಿ ಹೂ ಇಡ್ಲಿಕ್ಕೆ ಅಥವಾ ರಿಟರ್ನ್ ಗಿಫ್ಟ್ ಕೊಡ್ಲಿಕ್ಕೆ ಚೀಪ್ ಅಂಡ್ ಬೆಸ್ಟ್ ಅಂತ ರಿಟರ್ನ್ ಗಿಫ್ಟ್ಸ್ ಇದೆ. ನಮ್ಮ ಬೃಂದ ಅಂತ ಸಿಗ್ತಾ ಇತ್ತಲ್ಲ, ಅದೇ ತರ ಈವನ್ ಬೃಂದ ಕೂಡ ಎಷ್ಟೊಂದು ಹಾಕ್ತಾ ಇದ್ದಾರೆ, ನೀವು ನೋಡ್ಬೋದು. ಬಟ್ ಸಂಗೀತನ ಹತ್ರ ಕೂಡ ಇತ್ತೀಚೆಗೆ ಸಿಗ್ತಾ ಇದೆ. ಕೆಲವೊಂದು ಐಟಮ್ಸ್ ತೋರಿಸ್ತೀನಿ ನಾನು. ಹಾಗೆ ಕ್ಲಚ್ ನನಗೆ ತುಂಬಾ ಇಷ್ಟ ಕ್ಲಚ್ಚು. ಇದು ನನಗೆ ಅಂತಾನೆ ತಗೊಂಡಿದ್ದಂಥ ಕ್ಲಚ್ ಇದು, ಗೋಲ್ಡ್ ಕಲರ್ದು. ಇದಕ್ಕೆ ಬೀಡ್ಸ್ ವರ್ಕ್ ಇರುವಂತ ಒಂದು ಟ್ಯಾಕ್, ಅಂದ್ರೆ ಸ್ಲಿಂಗ್ ತರನು ಯೂಸ್ ಮಾಡ್ಬೋದು, ಸೈಡಿಗೂ ಹಾಕೋಬಹುದು, ಆ ತರ ಇದೆ. ತುಂಬಾ ಬ್ಯೂಟಿಫುಲ್ ಸೀಕ್ವೆನ್ಸ್ ವರ್ಕ್ ಇರುವಂತ ಗೋಲ್ಡ್ ಕ್ಲಚ್. ಹಾಗೆ ಈ ಮೆಟಲ್ ಬಾಕ್ಸಸ್ ನನಗೆ ಬಹಳ ಇಷ್ಟ ಆಯ್ತು. ಇದು ಆಕ್ಚುಲಿ ರಿಟರ್ನ್ ಗಿಫ್ಟ್ಸ್ ಕೊಡ್ಲಿಕ್ಕೆ, ಆದ್ರೆ ನಂಗೆ ಕೊಡ್ಲಿಕ್ಕೆ ಮನ್ಸಿಲ್ಲ, ನಾನೇ ಇಟ್ಕೋಬೇಕಂತ ಅನ್ಕೊಂಡಿದೀನಿ. ಏನಾದ್ರೂ ನಮ್ಮ ಫ್ಯಾನ್ಸಿ ಐಟಮ್ಸ್ ಏನಾದ್ರು ಹಾಕಿಡ್ಲಿಕ್ಕೆ, ಸ್ಟೋರ್ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಬೆಡ್ ಸೈಡ್ ಟೇಬಲ್ ಹತ್ರ ಇಟ್ಟರೆ ನೈಟ್ ನಾವು ತೆಗೆದಿಡೋ ಜ್ಯುವೆಲ್ರೀಸ್ ಕೂಡ ಇದ್ರಲ್ಲಿ ಹಾಕಿಡ್ಬೋದು. ಸೊ ಈ ಮೆಟಲ್ ಕ್ಯೂಟ್ ಬಾಕ್ಸಸ್ ಸಂಗೀತ ಹತ್ರ ನಾನು ತರಿಸ್ಕೊಂಡಿದ್ದು.
ಅದೆಲ್ಲದಕ್ಕಿಂತ ಬ್ಯೂಟಿಫುಲ್ ಅಂದ್ರೆ ಇವಾಗ ನಾವು ಇಕ್ಕತ್ತು ಕಲಂಕಾರಿ ಬ್ಲೌಸಸ್ನ ತಗೊಳ್ತೀವಿ, ಬ್ಲೌಸ್ ಪೀಸು ಅದು ಕಲರ್ ಹೋಗ್ಬಿಡುತ್ತೆ, ಫೇಡ್ ಆಗುತ್ತೆ. ಇದು ಸೆಮಿ ಕಾಟನ್. ಸೆಮಿ ಕಾಟನ್ ಅಂತಂದ್ರೆ ಇದು ಸ್ಪನ್ ಅಂತಾನು ಹೇಳ್ಬೋದು. ಇದು ಕಲರ್ ಹೋಗಲ್ಲ, ಯಾವುದೇ ಕಾರಣಕ್ಕೂ ಕಲರ್ ಹೋಗಲ್ಲ. ತುಂಬಾ ಚೀಪ್ ಅಂಡ್ ಬೆಸ್ಟ್ ಆಗಿ ನಿಮ್ಗೆ ಈ ikat blouses, Kalamkari blouse, cotton ಅಂತ ಎಕ್ಸ್ಪೆಕ್ಟ್ ಮಾಡಬೇಡಿ, ಕಾಟನ್ ಮೆಟೀರಿಯಲ್ ಅಲ್ಲ, ಅದೇ ಸೇಮ್ ಡಿಸೈನ್ ಮತ್ತೆ ಪ್ರಿಂಟ್ ಇರುವಂತ ಸ್ಪನ್ ಇದು, ಕಾಟನ್ ಅಲ್ಲ. ಇದು ನೀವು ಎಷ್ಟು ಸಾವಿರ ಸರಿ ವಾಶ್ ಮಾಡಿದ್ರು ಕೂಡ ಕಲರ್ ಹೋಗಲ್ಲ. ಅದರಲ್ಲಿ ಸೇಮ್ ಏನ್ ಮಾಡಿದ್ದಾರೆ ಅಂದ್ರೆ ಕಲಂಕಾರಿ ಪ್ರಿಂಟ್ಸ್. ನೀವು ಸ್ಟಿಚ್ ಮಾಡಿಸ್ಕೊಳ್ಳೋದಿದ್ರು ತರಿಸ್ಕೊಳ್ಳಿ, ಅಥವಾ ಗಿಫ್ಟ್ ಅರ್ಶಿನ ಕುಂಕುಮ ಕೊಡೋದಿದ್ರು ಕೂಡ ತರಿಸ್ಕೊಳ್ಳಿ. ನೋಡಿ, ಇವೆಲ್ಲ ಕಲಂಕಾರಿನ ಮೀರ್ಸೋ ತರ ಇದೆ, ಬಟ್ ಕಾಟನ್ ಮಗ್ಗದ್ದಲ್ಲ. ಸೊ ಇದಿಷ್ಟು ಸಂಗೀತಂದು. ಬೇಕಾದ್ರೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.